ರಾಷ್ಟ್ರೀಯ ನಾಯಕರುಗಳಾದಂಥ ದಿವಂಗತ ರಾಜೀವ್ ಗಾಂಧಿಯವರದ್ದು ಮತ್ತೆ ದೇವರಾಜ್ ಅರಸ್ರವರ ಜನ್ಮ ದಿನೋತ್ಸವ ಆಚರಣೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಇಬ್ರು ಮಹಾನ್ ನಾಯಕರುಗಳು ಈ ರಾಷ್ಟ್ರ ಕಂಡಂತ ಅಪರೂಪದ ರಾಜಕಾರಣಿಗಳು. ರಾಷ್ಟ್ರೀಯ ನಾಯಕರು ಮಾಜಿ ಪ್ರಧಾನಮಂತ್ರಿಗಳಾದಂಥ ಮಾನ್ಯ ರಾಜೀವ್ ಗಾಂಧಿಯವರು ಇಡೀ ಜಗತ್ತು ಕಂಡಂತ ಒಬ್ಬ ಅಪರೂಪದ ಒಬ್ಬ ಸ್ಪರ್ಧರೂಪಿ ನಾಯಕ ಅಂತ ಹೇಳ್ಬೋದು.
ಹೌದು.
ಅವರು ಅವರ ಕಾರ್ಯಕಾಲದಲ್ಲಿ ಅವರ ಏನೊಂದು ದೂರದರ್ಶಿತ್ವ ಇತ್ತು, ಅವರ ಮುಂದಾಲೋಚನೆ, ಭಾರತ ರಾಷ್ಟ್ರ ಇಡೀ ಜಗತ್ತಿನಲ್ಲಿ ಮಾದರಿ ಒಂದು ಬಲಿಷ್ಠವಾದಂತ ರಾಷ್ಟ್ರ ಆಗ್ಬೇಕು ಅಂತ ಹೇಳಿ ಇಪ್ಪತ್ತೊಂದನೇ ಶತಮಾನಕ್ಕೆ ನಮ್ಮ ರಾಷ್ಟ್ರಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಕನಸಿಟ್ಕೊಂಡಂತವರು ಮಾನ್ಯ ರಾಜೀವ್ ಗಾಂಧಿ ಅವರು.
ಇವರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ನಿಲ್ಸಿ.
ಇವತ್ತು ನನಗೆ ರಾಜೀವ್ ಗಾಂಧಿ ಅವರಿಗೆ ಬಗ್ಗೆ ಬಹಳಷ್ಟು ಅಭಿಮಾನ ಇದೆ, ಗೌರವ ಇದೆ.
ಮಹಿಳಾ
ಏಕೆ ಅಂತ ಹೇಳಿದ್ರೆ ಎಂಬತ್ತೈದರಲ್ಲಿ ನಾನು ನನ್ನ ಇಂಜಿನಿಯರಿಂಗ್ ಪದವಿ ಮುಗಿಸಿದ ಮೇಲೆ ನಮ್ಮ ತಂದೆಯವರು ನನಗೆ ಸೇವಾದಳದಲ್ಲಿ ಸೇರ್ಪಡೆ ಮಾಡಿ ಕಲ್ಕತ್ತಾದಲ್ಲಿ ಒಂದು ನ್ಯಾಷನಲ್ ಟ್ರೈನಿಂಗ್ ಕ್ಯಾಂಪ್ ನಡೀತಾ ಇತ್ತು.
ಇಲ್ಲ, ಕುತ್ಕೊಳ್ಳಿ, ಇಬ್ರು ಕುತ್ಕೋತಾರೆ.
ಹದಿನೈದು ದಿವಸದ ಕ್ಯಾಂಪ್. ಆವಾಗ ಬಹಳ ಕಠಿಣವಾದಂತ ಒಂದು ಕ್ಯಾಂಪ್, ಈಗ ಇತ್ತೀಚೆಗೆ ಇಲ್ಲದು. ಆ ಕ್ಯಾಂಪ್ಗೆ ನೀನು ಹೋಗ್ಲೇಬೇಕು ಅಂತ ಹೇಳಿದ್ದಾಗ ನಾನು ಕಲ್ಕತ್ತಾ ರವೀಂದ್ರನಾಥ್ ಟ್ಯಾಗೋರ್ ಸ್ಟೇಡಿಯಂ ಅಲ್ಲಿ ಆ ಕ್ಯಾಂಪ್ನಲ್ಲಿ ಹೋಗಿ ಭಾಗವಹಿಸಿದ್ದೆ. ನಮ್ಗೆ ಕೊನೆ ದಿವಸ ಸಮಾರೋಪ ಸಮಾರಂಭಕ್ಕೆ ಇವತ್ತು ಅಂದಿನ ಪ್ರಧಾನಮಂತ್ರಿಗಳಾದಂತ ಮಾನ್ಯ ರಾಜೀವ್ ಗಾಂಧಿಯವರು ಆಗಮಿಸಿದ್ರು. ಅವತ್ತು ನಾನು ಪ್ರಪ್ರಥಮವಾಗಿ ದಿವಂಗತ ರಾಜೀವ್ ಗಾಂಧಿ ಅವರಿಗೆ ಭೇಟಿಯಾದೆ. ಅವರು ಬರಕ್ಕಿಂತ ಮುಂಚಿತವಾಗಿ ನಾವೆಲ್ಲ ಸಾಲಾಗಿ ನಿಂತಿದ್ದೇವೆ, ಅವರ ಆಗಮನವನ್ನು ಕಾಯ್ತಾ ಕೂತಿದ್ದೇವೆ. ನನಗೆ ಒಂದು ಕಡೆ ಏನು ಬೇಜಾರ, ಲೇಟ್ ಆಯ್ತು ಬಂದಿಲ್ಲ ಅಂತ ಹೇಳಿ. ಆದರೆ ಯಾವ ಕ್ಷಣದಲ್ಲಿ ನಾನು ರಾಜೀವ್ ಗಾಂಧಿ ಅವರಿಗೆ ನೋಡಿದೆ, ಅವ್ರ ಮುಖ ನೋಡಿದ್ರೇನೆ ಎಷ್ಟು ಹಸನ್ಮುಖವಾದಂತ ಒಂದು ಮುಖ, ಅವರಿಂದ ಏನು ಇನ್ಸ್ಪಿರೇಷನಲ್ ಏನು ಲೀಡರ್ಶಿಪ್ ಅಂತ ಹೇಳ್ತೀವಲ್ಲ, ಇನ್ಸ್ಪೈರ್ ಮಾಡುವಂಥದ್ದು. ಯಾರು ಸುಮ್ಮನೆ ನೋಡಿದ್ರು ಅವ್ರಿಗೆ ಸ್ಫೂರ್ತಿ ಬರ್ಬೇಕು, ಅವ್ರಿಗೆ ಅವರಿಂದ ಪ್ರೇರಣೆ ಬರ್ಬೇಕು. ಅಂತ ಸ್ಫೂರ್ತಿ ಅಂತ ಪ್ರೇರಣೆ ಬರುವಂತ ನಾಯಕರು ಇಡೀ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ದಿವಂಗತ ರಾಜೀವ್ ಗಾಂಧಿ ಅವರು ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು. ಇವತ್ತು ರಾಜೀವ್ ಗಾಂಧಿ ಅವರೇ ನಮ್ಗೆ ರಾಜಕೀಯದಲ್ಲಿ ನನಗೆ ರೋಲ್ ಮಾಡೆಲ್. ಯಾಕೆಂದ್ರೆ ಅವರ ಕಾರ್ಯಕ್ಷಮತೆ, ಅವರ ಕಾರ್ಯಕಾಲದಲ್ಲಿ ಏನು ಅವರು ಇವತ್ತು ಯುವ ಶಕ್ತಿ ಅಣುಶಕ್ತಿ ಅಂತ ನಾವು ಹೇಳ್ತೀವ, ಯುವಕರಿಗೆ ಒಳ್ಳೆಯ ರೀತಿಯಿಂದ ಭದ್ರವಾದಂತ ಬುನಾದಿ ಹಾಕಬೇಕು.
ಒಂದು ಇವತ್ತು ಆಧುನಿಕ ಭಾರತ ನಿರ್ಮಾಣ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವರ ಕಾರ್ಯಕಾಲದಲ್ಲಿ ನೋಡಿ ಇವತ್ತು ಅನೇಕ ಯೋಜನೆಗಳು. ಇವತ್ತು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಅವರು ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ ಏಷ್ಯನ್ ಗೇಮ್ಸ್ ಇಡೀ ಇವತ್ತು ಏಷ್ಯಾ ಖಂಡದಲ್ಲಿ ಅತ್ಯುತ್ತಮವಾಗಿ ಒಂದು ಇಡೀ ಜಗತ್ತಿಗೆ ಮಾದರಿಯಾದಂಥ ಏಷ್ಯನ್ ಗೇಮ್ಸ್ ನಡೆಸಿ ಏನ್ ನಮ್ಮ ರಾಜಧಾನಿಯಾದಂಥ ದೆಹಲಿಯಲ್ಲಿ ಎಲ್ಲಾ ರೀತಿಯ ಮೂಲಸೌಕರ್ಯಗಳು, ಸೇತುವೆಗಳು, ರಸ್ತೆ ಎಲ್ಲಾ ರೀತಿಯಲ್ಲಿ ಬೆಳವಣಿಗೆ ಅಭಿವೃದ್ಧಿ ಮಾಡಿದಂಥ ಕೀರ್ತಿ ಯಾರಿಗಾದ್ರೂ ಸಲ್ದ್ರೆ ಅದು ದಿವಂಗತ ರಾಜೀವ್ ಗಾಂಧಿ ಅವರಿಗೆ ಸಲ್ತದೆ. ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅವರ ಹತ್ಯೆ ಆಗಿದ್ದಾಗೆ ದೇಶಕ್ಕಾಗಿ ಅವರು ತಮ್ಮ ಜೀವನ ಬಲಿದಾನ ಕೊಟ್ಟರು. ಅಂತ ಕಷ್ಟಕರವಾದಂತ ಒಂದು ಸಮಯದಲ್ಲಿ ಸಹಿತ ಭಾವೋದ್ವೇಗ ಎಲ್ಲವನ್ನು ಹತ್ತಿಕ್ಕಿ ಅವರು ಈ ರಾಷ್ಟ್ರದ ಆಡಳಿತ ಚುಕ್ಕಾಣಿ ಹಿಡಿತಾರೆ. ಅಂತ ಕಷ್ಟದಲ್ಲಿ ಚುಕ್ಕಾಣಿ ಹಿಡಿದು ಅವರ ಕಾರ್ಯಕಾಲದಲ್ಲಿ ನೋಡಿ ನಮಗೆ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ನೆಹರೂಜಿಯವರಿಗಿಂತಲೂ ಎಲ್ಲಕ್ಕಿಂತ ಜಾಸ್ತಿ ದೇಶದ ಇತಿಹಾಸದಲ್ಲೇ ನಾಲ್ಕುನೂರ ಒಂದು ಸ್ಥಾನಗಳು ಲೋಕಸಭೆಯಲ್ಲಿ ಗೆದ್ದಿದ್ದಂಥದ್ದು ಕೀರ್ತಿ ಮತ್ತೆ ಯಾರಿಗಾದ್ರೂ ಸಲ್ದ್ರೆ ಅದು ದಿವಂಗತ ರಾಜೀವ್ ಗಾಂಧಿ ಅವರಿಗೆ ಸಲ್ತದೆ. ಇವತ್ತು ಅವರು ಬಹಳಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಮಾಡಿ ಇವತ್ತೇನು ಸಂಪರ್ಕ ಕ್ಷೇತ್ರದಲ್ಲಿ ಏನು ಕ್ರಾಂತಿಯನ್ನು ಮಾಡಿದ್ದಾರೆ. ಇವತ್ತು ನಾವೇನ್ ಡಿಜಿಟಲ್ ಇಂಡಿಯಾ ಅಂತೇಳಿ ಇವತ್ತು ಇವ್ರು ಹೇಳ್ಕೊಳ್ತಾ ಇದ್ದಾರಲ್ಲ ಮೋದಿಯವರು, ಆ ಡಿಜಿಟಲ್ ಇಂಡಿಯಾಗೆ ಭದ್ರ ಬುನಾದಿ ಹಾಕಿದಂಥವ್ರು. ಸ್ಯಾಮ್ ಪಿಟ್ರೋಡಾಗಿ ಹಿಡ್ಕೊಂಡು ಎಲ್ಲಾ ಕಡೆ ತಾಲೂಕ್ ತಾಲೂಕದಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಟೆಲಿಫೋನಿ ಅಂತೇಳಿ ಯೋಜನೆಯನ್ನು ತಂದು ಆಪ್ಟಿಕಲ್ ಫೈಬರ್ ಕೇಬಲ್ ಹಾಕಿ ಇವತ್ತು ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದಕ್ಕಾಗಿ ಇಡೀ ಅಂಗೈಯಲ್ಲಿ ಜಗತ್ತು ಅಂತ ಹೇಳ್ತೀವಿ. ಕ್ಷಣಾರ್ಧದಲ್ಲಿ ಜಗತ್ತಿನಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ನೋಡ್ತಾ ಇದೀವಿ ಅಂತ ಹೇಳಿದ್ರೆ ನೂರ ನಲ್ವತ್ತು ಕೋಟಿಯಲ್ಲಿ ನೂರ ಇಪ್ಪತ್ತು ಕೋಟಿ ಜನ ಮೊಬೈಲ್ ಬಳಸ್ತಾ ಇದ್ದಾರೆ. ಅದಕ್ಕೆ ಅದರ ಶ್ರೇಯಸ್ಸು ಕೀರ್ತಿ ಯಾರಿಗಾದ್ರೂ ಸಲ್ದ್ರೆ ಅದು ದಿವಂಗತ ರಾಜೀವ್ ಗಾಂಧಿ ಅವರಿಗೆ ಸಲ್ತದೆ. ಅದೇ ರೀತಿ ಅನೇಕ ಸ್ಯಾಟಲೈಟ್ಗಳನ್ನು ಬಿಟ್ಟು ನಾವು ನೋಡಿದೀವಿ, ಬರೀ ಬ್ಲ್ಯಾಕ್ ಅಂಡ್ ವೈಟ್ ನೋಡ್ತಾ ಇದ್ದೀವಿ, ಸಾವಿರಾರು ಚಾನೆಲ್ಗಳು ಬಂದಿದ್ದಾವೆ. ಇವತ್ತು ಯಾರಿಗೆ ಶ್ರೇಯ ಸಲ್ಲಬೇಕು? ಅದು ಅದು ದಿವಂಗತ ರಾಜೀವ್ ಗಾಂಧಿ ಅವರಿಗೆ ಸಲ್ತದೆ. ಯುವಕರಿಗೆ ಹದಿನೆಂಟು ವರ್ಷಕ್ಕೆ ಇವತ್ತೇನು ಮತದಾನ ಹಕ್ಕು ಕೊಟ್ಟಂಥದ್ದು, ಇವತ್ತು ಪಂಚಾಯತ್ ರಾಜ್ ಕಾಯ್ದೆಗೆ ತಿದ್ದುಪಡಿ ತಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರಿಗೆ, ಮಹಿಳೆಯರಿಗೆ, ಮಹಿಳೆಯರಂತೂ ರಾಜೀವ್ ಗಾಂಧಿಗೆ ಮರೀಲೇಬಾರದು. ಅವರಿಗೆ ಇವತ್ತು ಏನಾದರೂ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ದಿವಂಗತ ರಾಜೀವ್ ಗಾಂಧಿ ಅವರು. ಹೀಗಾಗಿ ಅವರು ಮಾಡಿದಂಥದ್ದು ಅನೇಕ ಕಾರ್ಯಕ್ರಮಗಳು, ಅನೇಕ ಯೋಜನೆಗಳು ಈ ದೇಶವನ್ನು ಬಲಿಷ್ಠವಾಗಿ ಇವತ್ತು ಆರ್ಥಿಕ ನೀತಿ ಸರಳೀಕರಣ ಮಾಡಿದಂಥದ್ದು, ಇವತ್ತು ನಮಗೆ ಸ್ವಾಭಿಮಾನದಿಂದ ತಲೆ ಎತ್ತಿ ನಡೆಯುವಂತ ಮಾಡುವಂತ ಕೀರ್ತಿ ದಿವಂಗತ ರಾಜೀವ್ ಗಾಂಧಿ ಅವರಿಗೆ ಸಲ್ತದೆ. ನಮ್ದೇನು ಇವತ್ತು ಮಾನವ ಸಂಪನ್ಮೂಲ ಇದೆ ಈ ದೇಶದಲ್ಲಿ, ಅನೇಕ ಜನ ವೈದ್ಯರಾಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ವಿಜ್ಞಾನಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ದೇಶದಲ್ಲಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಸ್ಫೂರ್ತಿ, ಅದಕ್ಕೆಲ್ಲ ಬುನಾದಿ ಹಾಕಿದಂಥವ್ರು ದಿವಂಗತ ರಾಜೀವ್ ಗಾಂಧಿಯವರು, ನಮ್ಮೆಲ್ಲರಿಗೆ ಮಾದರಿ ಆಗಿದ್ದಂಥವ್ರು. ಇವತ್ತು ಜಗತ್ತಿನಲ್ಲಿ ನಮ್ಮ ನೆರೆ ರಾಷ್ಟ್ರದಲ್ಲಿನೂ ಶಾಂತಿ ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಶಾಂತಿ ಪಡೆ ಕಳಿಸಿಕೊಟ್ಟು ಇವತ್ತು ಅದರಿಂದ ಅವ್ರಿಗೆ ಇವತ್ತು ಈ ದೇಶಕ್ಕಾಗಿ, ಇವತ್ತು ಶಾಂತಿಗಾಗಿ ತಮ್ಮ ಜೀವನ್ನೇ ಬಲಿದಾನ ಕೊಟ್ಟಂಥವ್ರು. ಇವತ್ತು ಅವ್ರು ನಮ್ಮೆಲ್ಲರಿಗೆ ಅವ್ರು ಇವತ್ತು ಇರ್ತಿದ್ರು ಅಂತ ಹೇಳಿದ್ರೆ ಎರಡ್ ಸಾವಿರ ನಲವತ್ತೇಳರಲ್ಲಿ ವಿಕಸಿತ ಭಾರತ ಅಂತ ಹೇಳ್ತಾರೆ. ಎರಡ್ ಸಾವಿರ ನಲವತ್ತೇಳಲ್ಲ, ಎರಡ್ ಸಾವಿರ ಇಪ್ಪತ್ತೈದಕ್ಕೆ ನಾವು ಇಡೀ ಜಗತ್ತಿಗೆ ಮಾದರಿ ಅಂತ ವಿಶ್ವದ ನಂಬರ್ ಒನ್ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತು ಅನ್ನುವಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ.